ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ಒಂಥರ ಡಿಫ್ರೆಂಟ್ ವಿಡಿಯೋ ಅಂತ ಅಂದರೆ ತಪ್ಪಾಗಲ್ಲ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇನ್ನು ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ ಇವತ್ತಿನ ವಿಡಿಯೋನ. ಸೊ ಇದು ಆ್ಯಕ್ಚುಲಿ ನಿನ್ನೆಯ ಒಂದು ವಿಡಿಯೋ ಆಗಿರುತ್ತೆ. ಸೊ ಮೈಂಡನ್ನು ಎಷ್ಟೇ ಕಂಟ್ರೋಲಿಗೆ ತಗೋಬೇಕು ಅಥವಾ ನಾನು ಎಷ್ಟೇ ಫ್ರೀಯಾಗಿ ಕೂತು ಒಂದು ಮೆಡಿಟೇಷನ್ ಮಾಡಬೇಕು ಅಥವಾ ಯೋಗ ಮಾಡಬೇಕು ಅಂತ ನಾನು ಎಷ್ಟಂದರೂ ಕೂಡ ನನ್ನ ಮೈಂಡ್ ನನ್ನ ಕಂಟ್ರೋಲಿಗೆ ಸಿಗ್ತಾ ಇಲ್ಲ. ಸೊ ಈ ರೀತಿ ನಿಮಗೂ ಯಾವಾಗಾದರೂ ಆಗಿದೆಯಾ? ಆದರೆ ಏನಕ್ಕಾಗಿದೆ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ದಯಮಾಡಿ ತಿಳಿಸಿ. ಯಾಕೆ ಅಂತ ಅಂದರೆ ನಾವು ಏನೋ ಒಂದು ಕೆಲಸ, ಒಂದಲ್ಲ ಹಲವಾರು ಕೆಲಸ ಮಾಡೋದಿರುತ್ತೆ, ಆದರೆ ಎಲ್ಲ ಮಾಡ್ತಾ ಇರ್ತೀವಿ, ಸಕ್ಸಸ್ ಸಿಗೋದಿಲ್ಲ ಅನ್ನುವಂತಹ ಟೈಮ್ನಲ್ಲಿ ಈ ರೀತಿ ಆಗುತ್ತೆ. ಸೊ ನನ್ನ ಮೈಂಡ್ ಹೆಂಗೆ ಅಂತ ಅಂದರೆ ಕಂಪ್ಲೀಟ್ಲಿ ಅನ್ಕಂಟ್ರೋಲಬಲ್ಲಾಗಿ ಇದೆ. ಸೊ ಯಾವ ರೀತಿಯಾಗಿ ಅಂತ ಅಂದರೆ, ಈ ಕಡೆ ಒಂದು ಮೆಡಿಟೇಷನ್ ಮಾಡಬೇಕು, ಕಂಟ್ರೋಲಿಗೆ ಸಿಗಬೇಕು, ನನ್ನ ಒಂದು ಪ್ರಪಂಚದಿಂದ ನಾನು ಒಂದು ಆಚೆ ಬರಬೇಕು. ಅಂದರೆ ನನ್ನ ಮೈಂಡಲ್ಲಿ ಹೇಗೆ ಯಾರೇ ಒಬ್ಬ ಮನುಷ್ಯ ಆದರೂ ಅಷ್ಟೇ, ನಿಮ್ಮ ನಿಮ್ಮ ಮೈಂಡಲ್ಲಿ ನಿಮ್ಮದೇ ಆದಂತಹ ಒಂದು ಪ್ರಪಂಚನ ಸೃಷ್ಟಿ ಮಾಡ್ಕೊಂಡ್ಬಿಟ್ಟಿರ್ತೀರ. ಸೊ ನಾನು ಈ ಥರ ಬೆಳಿಗ್ಗೆ ಹೇಳಬೇಕು, ಈ ಕೆಲಸ ಮಾಡಬೇಕು, ಇಲ್ಲಿಗೆ ಹೋಗಬೇಕು, ಇಲ್ಲಿಗೆ ಬರಬೇಕು ಅನ್ನುವಂತಹ ಒಂದು ಪ್ರಪಂಚ ಎಲ್ಲ ಮನುಷ್ಯರಿಗೂ ಅದೇ ಒಂದು ಪ್ರಪಂಚವಾಗಿರುತ್ತೆ. ಸೊ ಆ ರೀತಿಯಾದಂತಹ ಒಂದು ಪ್ರಪಂಚದಲ್ಲಿ ನಾನು ಇದ್ದೆ, ಓಕೆನಾ. ಅಲ್ಲಿಂದ ಹೊರಗೆ ಅಂತ ಅಂದರೆ ಯಾವ ರೀತಿಯಾಗಿ ಬರಬೇಕು, ಇದರಿಂದ ಆಚೆನೂ ಕೂಡ ಒಂದು ಪ್ರಪಂಚ ಇದೆ, ನನ್ನ ಒಂದು ಸರೌಂಡಿಂಗ್ಸ್ ಬಿಟ್ಟು ಬೇರೆ ಒಂದು ಪ್ರಪಂಚ ಇದೆ ಅನ್ನುವಂತಹ ಒಂದು ಮೈಂಡ್ ಸೆಟ್ಗೆ ನಾವು ಹೋಗಬೇಕು. ಸೊ ಅಲ್ಲಿವರೆಗೂ ಕೂಡ ನಾವು ಮಾಡುವಂತಹ ಯಾವುದೇ ಕೆಲಸಕ್ಕೂ ಜಯ ಸಿಗೋದಿಲ್ಲ. ಸೊ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ, ಯಾಕೆ ಮೈಂಡನ್ನು ನಮಗೆ ಕಂಟ್ರೋಲಿಗೆ ತಗೊಳ್ಳೋಕ್ಕೆ ಆಗ್ತಾ ಇಲ್ಲ, ಯಾಕೆ ಆಗಲ್ಲ ಅಂತ ಕೇಳೋ ಹಾಗಿದ್ರೆ, ಎಷ್ಟೊಂದು ಜನ, ಒಬ್ಬರು ಇಬ್ಬರು ಅಂತಲ್ಲ, ತುಂಬ ಜನ ಹೌಸ್ ವೈಫ್ ಆಗಿರ್ಬೋದು, ವರ್ಕಿಂಗ್ ವುಮನ್ ಆಗಿರ್ಬೋದು, ತುಂಬ ಸಫರ್ ಪಡ್ತಾ ಇರ್ತೀರ. ನಾವು ಎಷ್ಟೇ ಮಾಡಿದ್ರೂ ನಮ್ಗೆ ಅದಕ್ಕೆ ಒಂದು ಗ್ರ್ಯಾಟಿಟ್ಯೂಡ್ ಅನ್ನೋದು ಸಿಗಲ್ಲ. ನಾನು ಏನೇ ಮಾಡಿದ್ರೂ ಅದಕ್ಕೆ ಗ್ರ್ಯಾಟಿಟ್ಯೂಡ್ ಇರಲ್ಲ. ನಾನು ಏನು ಮಾಡ್ತಾಯಿದ್ದೀನಿ ಒಂದು ಲೈಫಲ್ಲಿ, ಏನಾದರೂ ಒಂದು ಅಚೀವ್ ಮಾಡಬೇಕು ಅನ್ನುವಂತಹ ಸಮಯದಲ್ಲಿ ಈ ರೀತಿಯಾದಂತಹ ಗೊಂದಲಗಳು ಸರ್ವೇ ಸಾಮಾನ್ಯ, ಎಲ್ರಿಗೂ ಅಷ್ಟೆ, ನನ್ನೊಬ್ಳಿಗೆ ಅಂತ ಅಲ್ಲ, ಯಾರಿಗೇ ಆದರೂ ಅಷ್ಟೆ. ಫಾರ್ ಎಕ್ಸಾಂಪಲ್, ಈಗ ಯಾವುದೋ ಒಂದು ಮಗು 10th exam ಬರ್ದಿದೆ, ಇನ್ನು ನೆಕ್ಸ್ಟ್ ಏನು PUC ಓದಬೇಕಾ, ಡಿಪ್ಲೊಮೊ ಓದಬೇಕಾ, ಬೇರೆ ಯಾವ್ದಾದ್ರು ಕೋರ್ಸ್ ಜಾಯ್ನ್ ಆಗಬೇಕಾ? ಸೊ ಈ ರೀತಿಯಾದಂತಹ ಕ್ವೆಶನ್ಸ್ ಇರುತ್ತೆ. ಸೊ ಹೌಸ್ ವೈಫಲ್ಲಿ ಅದು ಯಾವುದೇ ರೀತಿಯಾದಂತಹ ಕ್ವೆಶನ್ಸ್ ಬರಲ್ಲ ಅಂತ ಅಲ್ಲ, ತುಂಬ ಕ್ವೆಶನ್ಸ್ ಇರುತ್ತೆ. ನೆಕ್ಸ್ಟ್ ಏನು ಮಾಡಬೇಕು, ಹೇಗಿರಬೇಕು, ಯಾವ ಥರ ಮನೆ ಮೇಂಟೈನ್ ಮಾಡಬೇಕು, ಸೊ ಪ್ರತಿಯೊಂದು ಇರುತ್ತೆ. ವರ್ಕಿಂಗ್ ವುಮನ್ನಲ್ಲೂ ಅಷ್ಟೆ, ಇಷ್ಟೇ ಒಂದು ಸಂಬಳದಲ್ಲೇ ನಾವು ಇರಬೇಕಾ, ನೆಕ್ಸ್ಟ್ ಬೇರೆ ಹೈಯರ್ ಸಂಬಳಕ್ಕೆ ಹೋಗ್ಬೇಕಾ ಅನ್ನೋದು ಒಂದಾಗಿದ್ದರೆ, ಇನ್ನು ಯಾರಿಗೇ ಆದರೂ ಯಾವ್ದಾದ್ರು ಒಂದು ಸಾಧನೆಯ ಕಡೆ ಹೆಜ್ಜೆ ಇಡಬೇಕು, ನಾವೂ ಕೂಡ ಸಾಧಿಸಬೇಕು ಅನ್ನುವಂತಹ ಹೆಜ್ಜೆ ಇನ್ನೊಬ್ಬರಲ್ಲಿ ಇರುತ್ತೆ. ಸೊ ಇದಕ್ಕೆಲ್ಲದಕ್ಕೂ ಒಂದು ಮುಕ್ತಿ ಬೇಕು ಅಂತ ಅಂದರೆ ನಾವು ಏನು ಮಾಡಬೇಕು ಅಂದರೆ ಸೆಲ್ಫ್ ಅಫರ್ಮೇಷನ್ನ ತಗೋಬೇಕು.
ನಮ್ಮಲ್ಲಿ ಇದು ಸಾಧ್ಯ ಅನ್ನುವಂತಹ ಕೆಲವೊಂದೊಂದು ಅಫರ್ಮೇಷನ್ಸ್ನ ನಾವು ತಗೋಬೇಕು. ಫಾರ್ ಎಕ್ಸಾಂಪಲ್, ನೀವು ಕೆಲವೊಂದೊಂದು ವೀಡಿಯೋದ ನೀವು ನೋಡಿದ್ದೀರಾ, ಈ ಹಿಂದಿನ ಹಲವಾರು ವೀಡಿಯೋ ಅಫರ್ಮೇಷನ್ಸ್ ಅಂದರೆ ಏನು, ಯಾವ ರೀತಿಯಾಗಿ ತಗೋಬೇಕು ಅಂತ. ಸೊ ಸಿಂಪಲ್ ಒಂದು ಐದಾರು ಅಫರ್ಮೇಷನ್ಸ್ನ ಹೇಳ್ತೀನಿ. ಸೊ ನಿಮ್ಗೆ ಅದ್ರಲ್ಲಿ ಐಡಿಯಾಸ್ ಬರುತ್ತೆ ಯಾವ ರೀತಿಯಾದಂತಹ ಅಫರ್ಮೇಷನ್ಸ್ ನಾವು ತಗೋಬೇಕು ಅಂತ. ಪರ್ಸ್ನಲಿ ನಾನಿವಾಗ ಪ್ರೆಸೆಂಟ್ಲಿ ತಗೋತಾ ಇರೋದು I am strong, I am healthy, ಓಕೆನಾ? I am strong ಒಂದು, I am healthy ಒಂದು, I am wealthy ಒಂದು, ಆಮೇಲೆ I am mentally strong ಒಂದು. ಇದು ಕಂಪಲ್ಸರಿ ಇರಲೇಬೇಕು ಏನೇ ಅಫರ್ಮೇಷನ್ ತಗೊಳ್ಳೋ ಹಂಗಿದ್ರು. I am mentally strong, I am stable, ಈ ಐದು ಅಫರ್ಮೇಷನ್ನ ನಾನು ತಗೊಂಡಿರೋದು. ಸೊ ಓಕೆನಾ? ಇದೇ ರೀತಿಯಾದಂತಹ ಹಲವಾರು I am rich, I am wealthier, I am healthier, ಈ ರೀತಿಯಾದಂತಹ ಹಲವಾರು ಅಫರ್ಮೇಷನ್ನ ಕೂಡ ನೀವು ಕೂಡ ತಗೋಬೋದು. ಸೊ ನೀವು ಯಾವ್ದು ತೊಗೊಂಡಿದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. Thank.